ಹೇ ನಲ್ಲಿ ನಲ್ಲಿ ನೀನನ್ನೇ ಜಪಿಸಿ, ಹೇ ನಲ್ಲಿ ನಲ್ಲಿ ಆ ಕಣ್ಣ ಕಿಡಿಗೆ, ಹೇ ನಲ್ಲಿ ನಲ್ಲಿ ನಾ ಸೋತೆ ನಿನಗೆ, ಹೇ ನಲ್ಲಿ ನಲ್ಲಿ ನೀನನ್ನೇ ಜಪಿಸಿ.
ಇಮೇಜಸ್ ವಿಡಿಯೋ ಅದ್ಭುತವಾಗಿದೆಯಲ್ಲ? ನೀವು A I artificial intelligence ಬಗ್ಗೆ ಕೇಳಿದ್ದೀರಾ, ಆದರೆ ಅದನ್ನು ಹೇಗೆ ಕಲಿಯಬೇಕು ಎಂದು ಕಂಗಾಲಾಗಿದ್ದೀರಾ? ಚಿಂತೆ ಬೇಡ, ನಿಮಗಾಗಿ special Kannada A I boot camp ಪ್ರಾರಂಭ ಮಾಡುತ್ತಿದ್ದೇವೆ. ಇದು ಬಿಗಿನರ್ಸ್ಗಾಗಿ ಝೀರೋ ನಾಲೆಡ್ಜ್ ಇದ್ರೂ ಸರಿ, ಸ್ಟೆಪ್ ಬೈ ಸ್ಟೆಪ್ ಕನ್ನಡದಲ್ಲಿ ನಿಮಗಾಗಿ A I basics, A I tools, productivity hacks, financial freedom ಎಲ್ಲವೂ ಸಹ ಈಸಿಯಾಗಿ ಕನ್ನಡದಲ್ಲೇ ಕಲಿಸುತ್ತೇವೆ. ಈ ಒಂದು ಬೂಟ್ ಕ್ಯಾಂಪ್ ಅಲ್ಲಿ ಏನೆಲ್ಲ ವಿಷಯಗಳು ಇರುತ್ತೆ? A I basics beginners friendly ಆಗಿರುತ್ತೆ, A I tools for daily users ಇರುತ್ತೆ, ಹಾಗೆ ತುಂಬಾ ವಿಶೇಷವಾಗಿ ಕೆರಿಯರ್ ಮತ್ತೆ ಬಿಸ್ನೆಸ್ ಆಪರ್ಚುನಿಟೀಸ್, ಫೈನಾನ್ಷಿಯಲ್ ಫ್ರೀಡಮ್ ಸಹ A I ಮುಖಾಂತರ ಹೇಗೆ ಪಡ್ಕೋಬಹುದು, ನಿಮ್ಗೆಲ್ಲವೂ ಸಹ ಕನ್ನಡ ಭಾಷೆಯಲ್ಲೇ ಕಲಿಸುತ್ತೇವೆ. ಮತ್ತೆ ತಡ ಯಾಕೆ? ಫ್ಯೂಚರ್ ನಿಮ್ಮ ಕೈಯಲ್ಲಿದೆ. A I ಕಲಿಯಲು ಇಂದೇ ಜಾಯಿನ್ ಆಗಿ. ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿ ಇಂದೇ ನಿಮ್ಮ ಸೀಟನ್ನು ಕಾಯ್ದಿರಿಸಿಕೊಳ್ಳಿ.